ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಹದಿನೆಂಟು ಪದ್ಯಗಳ ಚಿಂತನೆ ಆಗಿತ್ತು. ಹತ್ತೊಂಬತ್ತನೇ ಪದ್ಯದ ಚಿಂತನೆ ಆಗಬೇಕು. ಏನಾದರೂ ಸಂದೇಹ ಇತ್ತು ಅಂದರೆ ಕೇಳ್ಬೋದು, ಇಲ್ಲ ನಾನು ಮುಂದಿನ ಪದ್ಯಕ್ಕೆ ಪಾಠ ಶುರು ಮಾಡ್ತೇನೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಹತ್ತೊಂಬತ್ತನೇ ಪದ್ಯ. ಪಾಪಕರ್ಮವ ಸಹಿಸುವಡೆ ಲಕ್ಷ್ಮೀಪತಿಗೆ ಸಮರಾದ ದಿವಿಜರ ನೀಪಯೋಜ ಭವಾಂಡದೊಳಗಾವಲ್ಲಿನ ಕಾಣೆ. ಗೋಪ ಗುರುವಿನ ಮಡದಿ ಭೃಗುನಗ ಚಾಪ ಮೊದಲಾದವರು ಮಾಡ್ದ ಮಮ ಮಹಾಪರಾಧಗಳೆನಿಸಿದನೆ ಕರುಣಾ ಸಮುದ್ರ ಹರಿ. ಇಲ್ಲಿ ಒಂದು ಅದ್ಭುತವಾದ ವಿಷಯದ ಚಿಂತನೆ ಮಾಡ್ತಾ ಇದ್ದಾರೆ. ಏನು ಅಂದರೆ, ಅಪರಾಧವನ್ನು ಸಹಿಸು ಸಹಿಸಿ ಕ್ಷಮೆ ಕೊಡೋದರಲ್ಲಿ ಪರಮಾತ್ಮನಿಗೆ ಸಮಾನರಾದವರು ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನುವುದನ್ನು ಇಲ್ಲಿ ನಮ್ಮ ದಾಸರು ಅವರು ತೋರಿಸ್ತಾ ಹೋಗ್ತಾರೆ. ಪದದ ಅರ್ಥವನ್ನು ಗಮನಿಸೋದು ಅಂತಾದರೆ, ಪಾಪಕರ್ಮವ ಅಂದರೆ ಮನುಷ್ಯರು ಮಾಡುವ ಕೆಟ್ಟ ಕರ್ಮಗಳನ್ನು ಸಹಿಸುವಡೆ, ಸಹನೆ ಮಾಡುವ ವಿಷಯದಲ್ಲಿ ಲಕ್ಷ್ಮೀಪತಿಗೆ ಅಂದರೆ ಲಕ್ಷ್ಮೀಪತಿಯಾದ ನಾರಾಯಣನಿಗೆ ಸಮ ಸಮರಾದ ಸಮಾನರಾದಂತಹ ದಿವಿಜರನು, ದಿವಿ ಅಂದರೆ ಸ್ವರ್ಗ, ಸ್ವರ್ಗದಲ್ಲಿರುವಂತಹ ದೇವತೆಗಳನ್ನು, ಅಂದರೆ ಪಾಪಕರ್ಮವನ್ನು ಸಹಿಸೋದರಲ್ಲಿ ಅವನಿಗೆ ಸಮಾನರಾದ ದೇವತೆಗಳನ್ನು ಅಂತ ಅರ್ಥ. ಪಯೋಜ ಭವಾಂಡದೊಳು, ಪಯೋಜ ಭವಾಂಡ ಅಂದರೆ ಬ್ರಹ್ಮದೇವರಿಂದ ವಿಸ್ತೃತವಾದ ಈ ಜಗತ್ತಿನಲ್ಲಿ ಆವಲ್ಲಿ ಎಲ್ಲಿಯೂ ಕೂಡ ನಾ ಕಾಣೆ, ನಾನು ಕಂಡಿಲ್ಲ. ಎಷ್ಟು ಜನ ಮಾಡಿದ್ದಾರೆ ತಪ್ಪು ಅಪರಾಧ ಒಂದು ಪಟ್ಟಿ ಕೊಡ್ತಾರೆ. ಗೋಪ ಅಂದರೆ ಇಂದ್ರದೇವರು, ಗುರುವಿನ ಮಡದಿ ಬೃಹಸ್ಪತ್ಯಾಚಾರ್ಯರ ಹೆಂಡತಿ ತಾರೆ, ಭೃಗು ಭೃಗು ಋಷಿಗಳು, ನಗಚಾಪ ಪರ್ವತವನ್ನೇ ಧನುಸ್ಸನ್ನಾಗಿ ಮಾಡಿಕೊಂಡ ರುದ್ರದೇವರು, ಇವರೇ ಮೊದಲಾದವರು ಮಾಡಿದ ಮಾಡಿದ ಮಹಾಪರಾಧಗಳ, ಇವರೆಲ್ಲ ಮಾಡಿದ ಮಹಾಪರಾಧವನ್ನು, ದೊಡ್ಡ ಅಪರಾಧವನ್ನು ಎಣಿಸಿದನೆ ಪರಮಾತ್ಮ, ಅದನ್ನು ಲೆಕ್ಕ ಹಾಕಿದ್ನ, ಲಕ್ಷ್ಯಗೊಟ್ಟನೆ ಇಲ್ಲ. ಆದ್ದರಿಂದ ಹರಿ ಈ ಪರಮಾತ್ಮ ಕರುಣಾ ಸಮುದ್ರ.
ಅವನು ಕರುಣೆಯ ಕಡಲಾಗಿದ್ದಾನೆ. ಕಡಲು ಅಂದರೆ ಸಮುದ್ರ ಅಂತ ಅರ್ಥ. ಬಹಳ ಮಹತ್ವದ ಪ್ರಮೇಯವನ್ನು ನಮಗಿಲ್ಲಿ ದಾಸರಾಯರು ಬಹಳ ಸರಳವಾದ ಶಬ್ದಗಳಿಂದ ಅರ್ಥ ಮಾಡಿಸ್ತಾ ಇದ್ದಾರೆ. ಇದರ ಅಭಿಪ್ರಾಯ ಏನು? ಒಂದು ಕಡೆ ವಿಜಯೇಂದ್ರ ತೀರ್ಥರು ಒಂದು ಸ್ತೋತ್ರದಲ್ಲಿ ಹೇಳ್ತಾರೆ, ರಮಯಾಪ್ಯಗಣಯ್ಯ ವಸ್ತು ಜಾತಂ ದ್ವಿವಿಧಂ ಪ್ರಾಹುರಮಂದ ಬುದ್ಧಿಭಾಜ ಅಂತ. ಮನುಷ್ಯರು ಪ್ರತಿ ಕ್ಷಣ ಅನಂತಾನಂತ ಅಪರಾಧಗಳನ್ನು ಮಾಡ್ತಾರೆ. ಅದರಲ್ಲೂ ಒಂದರಿಂದ ಹದಿನಾಲ್ಕು ವರ್ಷದ ತನಕ ಬುದ್ಧಿ ಬೆಳೆದಿರಲ್ಲ, ಅದರಿಂದ ಅಪರಾಧಗಳು ಅದನ್ನು ಪಾಪ ಅಂತ ಪರಿಗಣನೆ ಮಾಡಿಲ್ಲ. ಹದಿನಾಲ್ಕರ ನಂತರ ಹದಿನೈದರಿಂದ ಪ್ರತಿ ಕ್ಷಣ ಎಷ್ಟು ಜೀವರು ಅಪರಾಧ ಮಾಡ್ತಾರೆ, ಅದನ್ನೆಲ್ಲ ಸಹಿಸಿ ಸ್ವಲ್ಪ ಕಾಲ ಅವರಿಗೆ ಬದುಕಿಸ್ತಾನೆ. ಇದೇ ದೊಡ್ಡ ವೈಶಿಷ್ಟ್ಯ. ಅಪರಾಧವನ್ನು ಮಾಡುವುದನ್ನು ಸಹಿಸಿಕೊಳ್ಳುವ ವಿಷಯದಲ್ಲಿ ಈ ಪರಮಾತ್ಮನಿಗೆ ಸಮರಾದವರು ಬ್ರಹ್ಮಾಂಡದಲ್ಲೂ ಎಲ್ಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಂತಿಂಥವರು ಅಪರಾಧ ಮಾಡಿದ್ದಾರೆ ಅಂತಂದರೆ, ಮೊದಲನೆಯದು ಗೋಪ. ಒಂದು ಗೋಪ ಅಂದರೆ ಇಂದ್ರ ಅಂತ ಒಂದು, ಇನ್ನೊಬ್ಬ ನಂದಗೋಪ ಅಂತ ಇನ್ನೊಂದು ಅರ್ಥನೂ ಮಾಡ್ತಾರೆ. ಎರಡು ನೋಡಬಹುದು. ನಂದಗೋಪ ಅಂದರೆ ಕೃಷ್ಣನ ತಂದೆ, ನಂದಗೋಪ ಯಶೋಧ ಅಂತ. ಕೃಷ್ಣ ಹುಟ್ಟಿದ್ದು ದೇವಕಿಯಲ್ಲಿ, ಬೆಳೆದದ್ದು ನಂದಗೋಪ ಯಶೋಧ. ಒಂದು ಲೆಕ್ಕದಲ್ಲಿ ಸಾಕು ತಾಯಿ ತಂದೆ. ಈ ನಂದಗೋಪ ಕೃಷ್ಣ ಬೆಳೆಯುವಾಗ ಸಹಜವಾಗಿ ಕೃಷ್ಣ ಅಂದರೆ ಅವನಿಗೆ ಹುಟ್ಟಿಲ್ಲ, ಸುಮ್ಮನೆ ಹುಟ್ಟಿದಂತೆ ತೋರಿಕೊಂಡಿದ್ದಾನೆ. ಅವನೆಲ್ಲರಿಗೂ ತಂದೆ. ಆದರೆ ತಾನು ಕೃಷ್ಣನಿಗೆ ತಂದೆ ಅಂತ ಭಾವಿಸಿದ, ಅಧಿಕಾರ ಚಲಾಯಿಸಿದ. ಯಶೋದೆಯು ತಾಯಿ ಅಂತಂದುಕೊಂಡು ಅಧಿಕಾರ ಚಲಾಯಿಸಿದ್ಲು. ಹೀಗೆ ನಂದಗೋಪ ಮಾಡಿದ ಅಪರಾಧವನ್ನು ತಾನು ಸಹಿಸಿದ, ಅದನ್ನು ಏನು ದೊಡ್ಡದು ಮಾಡಲಿಲ್ಲ. ಹಾಗೆ ಚಂದ್ರ, ಈ ಚಂದ್ರ ಮಾಡಿದ ಅಪರಾಧ ಏನು ಅಂತಂದರೆ, ಚಂದ್ರ ಒಮ್ಮೆ ಪರಸ್ತ್ರೀ ಸಂಘ ಮಾಡಿದ್ದಾನೆ. ತಾರಾ ಅಂಥೇಳಿ ದೊಡ್ಡ ಸ್ಥಾನ, ಗುರುಪತ್ನಿ ಸಂಘ ಮಾಡಿದ್ದ, ಅದು ಅಪರಾಧ. ಹಾಗೆ ತಾರೆ ಅಪರಾಧವೂ ಅಷ್ಟೇ, ಚಂದ್ರನ ಜೊತೆಗೆ ವಿವಾಹ ಆದದ್ದು ಅವಳ ಅಪರಾಧ. ಹಾಗೆ ಗೋಪ ಅಂದರೆ ಇಂದ್ರ ಅಂತ ಅರ್ಥ ಇಟ್ಕೊಂಡ್ರೆ, ಇಂದ್ರದೇವರು ಮಾಡಿದ ಅಪರಾಧ ಏನು ಅಂದರೆ, ಕೃಷ್ಣನಿದ್ದ ಜಾಗದಲ್ಲಿ ಏಳು ದಿನ ಮಳೆ ಸುರಿಸಿದ್ದಾರೆ ಸತತ. ಪರಮಾತ್ಮ ಗೋವರ್ಧನ ಪರ್ವತ ಎತ್ತಿ ಅವರ ಅಹಂಕಾರವನ್ನು ಭಂಗ ಮಾಡಿದ. ಕೃಷ್ಣ ಯಾರು ಅಂತ ಮರೆತು ಏಳು ದಿನ ಮಳೆ ಸುರಿಸಿದ್ದಾರೆ. ಕೃಷ್ಣನನ್ನೇ ನೀರಿನಲ್ಲಿ ಮುಳುಗಿಸಿ ಅವನನ್ನು ಕೊಚ್ಚಿಕೊಂಡು ಹೋಗಿಬಿಡಬೇಕು ಅಂತ ಅವರ ಉದ್ದೇಶ ಇತ್ತು. ಇದು ಇಂದ್ರದೇವರು ಮಾಡಿದ ಅಪರಾಧ. ಹಾಗೆ ಮತ್ತೊಂದು ಗಮನಿಸೋದು ಅಂದರೆ ಭೃಗು ಋಷಿಗಳು ಮಾಡಿದ ಅಪರಾಧ ಏನು ಅಂತ. ಭೃಗು ಋಷಿಗಳು ಮಾಡಿದ ಅಪರಾಧ ಏನು ಅಂದರೆ, ಪರಮಾತ್ಮ ವೈಕುಂಠದಲ್ಲಿ ಮಲಗಿದಾಗ ಹೋಗಿ ಅವನ ಎದೆಗೆ ಒದ್ದು ಬಿಟ್ಟರು, ವಕ್ಷಸ್ಥಳಕ್ಕೆ ಒದ್ದು ಬಿಟ್ಟರು. ಇದು ಭೃಗು ಋಷಿಗಳು ಮಾಡಿದ ಅಪರಾಧ. ಹಾಗೆ ನಗಚಾಪ, ಪರ್ವತವನ್ನೇ ಧನುಸ್ಸನ್ನಾಗಿ ಮಾಡಿಕೊಂಡು ರುದ್ರದೇವರು ಒಮ್ಮೆ ರಾವಣನ ಜೊತೆಗೆ ರಾಮದೇವರು ಯುದ್ಧ ಮಾಡಿದರು. ರಾವಣನನ್ನು ಕೊಂದರು. ಆ ರಾವಣನಿಗೆ ಈ ರುದ್ರದೇವರು ವರ ಕೊಟ್ಟಿದ್ರು. ಅವರು ರಾವಣ ಪ್ರಾಣ ಹೋದ್ಮೇಲೆ ಬಂದ್ರಂತೆ, ರಾಮಚಂದ್ರ ನೀ ಮಾಡಿದ್ದು ತಪ್ಪಲ್ವೋ, ನಾ ಯಾಕೆ ಯಾಕಂದ್ರೆ ನಾನು ರುದ್ರದೇವರು ರಾವಣನಿಗೆ ವರ ಕೊಟ್ಟಿದ್ದೆ, ನನ್ನ ವರವನ್ನೇ ಮೀರಿಬಿಟ್ಟಿಯಲ್ವಾ ಅಂತ ಹೇಳಿ ದೇವರ ಜೊತೆಗೆ ಯುದ್ಧಕ್ಕೆ ಹೋಗಿಬಿಟ್ರು. ಇದು ಅವರು ಮಾಡಿದ ಅಪರಾಧ. ಮತ್ತು ಇಲ್ಲಿ ನಗಚಾಪ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಒಬ್ಬ ಒಮ್ಮೆ ಅಸುರನ್ನ ಸಂಹಾರ ಮಾಡುವಾಗ ಮೇರು ಪರ್ವತವನ್ನು ಧನುಸ್ಸನ್ನಾಗಿ ಮಾಡಿಕೊಂಡಿದ್ದಾರೆ, ಆದರೆ ನಗಚಾಪ. ಹೀಗೆ ಎಲ್ಲ ದೇವತೆಗಳು ಮಾಡುವ ಅಪರಾಧವನ್ನು ಪರಮಾತ್ಮ ಸಹಿಸಿದ, ಅವರ ಸ್ವಾಭಾವಿಕ ಭಕ್ತಿ ಗಮನಿಸಿ ಅವರಿಗೆ ಒಳ್ಳೆ ಗತಿ ಕೊಟ್ಟ. ಇದು ಪರಮಾತ್ಮನ ಅದ್ಭುತವಾದ ಕಾರುಣ್ಯ. ಇಲ್ಲಿ ಪ್ರಶ್ನೋತ್ತರ ಗಮನಿಸೋದು ಅಂದರೆ, ಭಕ್ತರು ಮಾಡಿದ ಪಾಪಕರ್ಮವನ್ನು ಸಹಿಸುವ ವಿಷಯದಲ್ಲಿ ಯಾವ ವಿಷಯ ಪರಮಾತ್ಮನಿಗೆ ಸಮಾನರಾದವರು ಇಲ್ಲ ಅಂದರೆ, ಭಕ್ತರು ಮಾಡುವ ಪಾಪಕರ್ಮವನ್ನು ಸಹಿಸುವ ವಿಷಯದಲ್ಲಿ ಅವನಿಗೆ ಸಮನಾದವರು ಇಲ್ಲ. ಇಂದ್ರ ಮಾಡಿದ ಅಪರಾಧ ಏನು? ಅಲ್ಲಿ ಎರಡಿದೆ, ಒಂದಿಟ್ಕೊಂಡು ಗೋಕುಲ ಪರಮಾತ್ಮ ಇದ್ದಾಗ ಅಲ್ಲಿ ಮಳೆ, ಕೃಷ್ಣನನ್ನು ಮುಳುಗಿಸಬೇಕು ಅಂತ ಮಳೆ ಸುರಿಸಿದ್ದೇ ಅಪರಾಧ. ತಾರೆ ಮಾಡಿದ ಅಪರಾಧ ಏನು ಅಂದರೆ, ತನಗಿಂತ ಅತಿ ಕೆಳಗಿನ ಯಾವ ಇವನಿದ್ದಾನೆ ಚಂದ್ರ, ಅವನ ಜೊತೆಗೆ ವಿವಾಹ ಆದದ್ದೇ ತಾರೆ ಮಾಡಿದ ಅಪರಾಧ. ಭೃಗು ಋಷಿಗಳು ಮಾಡಿದ ಅಪರಾಧ ಏನು ಅಂದರೆ, ಪರಮಾತ್ಮನ ವಕ್ಷಸ್ಥಳಕ್ಕೆ ಕಾಲಿಂದ ಒದ್ರು. ರುದ್ರದೇವರ ಅಪರಾಧ ಏನು? ರಾವಣನನ್ನು ಕೊಂದು ಅನ್ನೋ ಕಾರಣಕ್ಕೆ ರಾಮನ ಜೊತೆಗೆ ಯುದ್ಧ ಮಾಡಿದ್ರು. ಹೀಗೆ ಸರಿ, ಮಹಾಪರಾಧಗಳನ್ನು ಯಾಕೆ ಒಂದು ಲೆಕ್ಕ ಹಾಕೋದಿಲ್ಲ ಅಂದರೆ, ಅವರ ಸ್ವಭಾವ, ಅವರು ಸ್ವಭಾವತಃ ದೋಷಿಗಳಲ್ಲ, ಅದನ್ನು ಪರಮಾತ್ಮ ಕರುಣಾ ಸಮುದ್ರ ಅಂತ ಇಟ್ಕೊಳ್ಬೇಕು. ಅದರಿಂದ ಒಟ್ಟಾರೆ ಈ ನುಡಿಯ ಅಭಿಪ್ರಾಯ ಏನು ಅಂದರೆ, ಭಕ್ತರು ಮಾಡುವ ಮಹಾಪರಾಧಗಳನ್ನು ಸಹ ಸಹನೆ ಮಾಡುವ ವಿಷಯದಲ್ಲಿ ಅವನು ತುಂಬ ಕರುಣಾಶಾಲಿ ಎನ್ನುವ ದೊಡ್ಡ ಸಂದೇಶ ಕೊಡ್ತಾ ಇದ್ದಾರೆ. ಆದ್ದರಿಂದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಮಕ್ಕಳು ಎಳವೆಯಲ್ಲಿ ಬಾಲ್ಯದಲ್ಲಿ ಮಾಡಿದ ಅಪರಾಧಗಳು ಅದನ್ನು ಸಹಿಸಿ ಅವರು ಮೇಲೇಳುವಂತೆ ಮಾಡಬೇಕು ಅನ್ನುವ ಸಂದೇಶವನ್ನು ಕೂಡ ಈ ಪದ್ಯದ ಮೂಲಕ ನಮಗೆ ದಾಸರು ಕೊಡ್ತಾ ಇದ್ದಾರೆ. ಇದು ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಷಯ.
ಈಗ ಇಪ್ಪತ್ತನೇ ಪದ್ಯವನ್ನು ಗಮನಿಸೋದು ಅಂದರೆ, ಅಂಗುಟ ಅಗ್ರದಿ ಜನಿಸಿದ ಮರ ತರಂಗಿಣಿಯು ಲೋಕತ್ರಯಂಗಳ ಅಘಗಳ ಅಲೋಕತ್ರಯಂಗಳ ಅಘ ಹಿಂಗಿಸುವಳವ್ಯಾಕೃತಾಕಾಶಾಂತ ವ್ಯಾಪಿಸಿದ ಇಂಗಡಲ ಮಗಳ ನೊಡೆಯ ಇಂಗಡಲ ಮಗಳೊಡೆಯ ನಂಗೋಪಾಂಗಗಳಲಿಪ್ಪ ಅಮಲ ಅನಂತ ಸುಮಂಗಳಪ್ರದ ನಾಮ ಪಾವನ ಮಾಳ್ಪುದೇ ನರಿದು. ಶಬ್ದದ ಅರ್ಥವನ್ನು ಗಮನಿಸೋದು ಅಂದರೆ, ಅಂಗುಟಾಗ್ರಜಿ ಪರಮಾತ್ಮನ ಎಡಗಾಲಿನ ಉಗುರಿನಿಂದ, ಅಂಗುಷ್ಠ ಅಂದರೆ ಮೊದಲ ಬೆರಳು, ಅದರ ಒಂದು ಇದೇನಿತ್ತು ಉಗುರಿನಿಂದ ಜನಿಸಿದ ಹುಟ್ಟಿದ ಯಾರು? ಅಮರ ತರಂಗಿಣಿಯು, ದೇವತೆಗಳ ನದಿ ಎನಿಸಿದ ಗಂಗಾ ನದಿಯು. ಅದು ಲೋಕತ್ರಯಗಳ ಅಘ ಅಂತಿದೆ. ಅದು ಓದುವಾಗ ನಾವು ಹಾಗೆ ಓದ್ತೇವೆ, ಅದನ್ನು ಬಿಡಿಸ್ಕೊಳ್ಬೇಕು. ಲೋಕತ್ರಯಗಳ ಅಘ ಅಂತ ಬಿಡಿಸಿ ಓದಬೇಕು ಅದನ್ನು. ಏನು ಲೋಕತ್ರಯಗಳ ಅಘ ಅಂದರೆ? ಲೋಕತ್ರಯಗಳ ಮೂರು ಲೋಕಗಳ ಅಘ, ಪಾಪವನ್ನು ಹಿಂಗಿಸುವಳು ಅಂದರೆ ನಾಶ ಮಾಡುವಳು. ಹೀಗೆ ಪರಮಾತ್ಮನ ನಾಮ ಎಂಥದ್ದು ಅಂದರೆ ಅವ್ಯಾಕೃತಾಕಾಶ ಅಂತ. ಅವ್ಯಾಕೃತಾಕಾಶ ಅಂತ ಒಂದು ಉಂಟು. ಇದ್ರ ಬಗ್ಗೆ ವಿವರಣೆಯನ್ನು ಮತ್ತೆ ಹೇಳ್ತೇನೆ. ಅವ್ಯಾಕೃತಾಕಾಶ ಅಂತ ಅವ್ಯಾಕೃತಾಕಾಶದವರೆಗೂ ವ್ಯಾಪಿಸಿದ ತುಂಬಿದ ಯಾವುದು? ಇಂಗಡಲ ಮಗಳ ಒಡೆಯನ ಅಂಗೋಪಾಂಗಗಳಲ್ಲಿ ಇಪ್ಪ ನಾಮಗಳು. ಅಲ್ಲಿಗೆ ಅನ್ವಯ ಅನ್ವಯ ಅದು ತುಂಬ ಮುಂದದು. ಏನದು? ಇಂಗಡಲ ಮಗಳ, ಇಂಗ್ ಇಂಗಡಲು ಅಂದರೆ ಕ್ಷೀರ ಸಮುದ್ರ, ಅದಕ್ಕೆ ಅಭಿಮಾನಿಯಾದ ವರುಣದೇವರು, ಅವರ ಮಗಳು ಲಕ್ಷ್ಮೀದೇವಿ. ಯಾಕೆ ಸಮುದ್ರ ಮಥನ, ಸಮುದ್ರವನ್ನು ಅಮೃತ ಬೇಕು ಅಂತ ಹೇಳಿ ಮನ್ ಮಂದರ ಪರ್ವತವನ್ನು ಮಧ್ಯಮವನ್ನಾಗಿಟ್ಟುಕೊಂಡು ವಾಸುಕಿಯನ್ನು ಸುತ್ತಿ ಮಥನ ಮಾಡ್ತಾ ಇದ್ರು. ಈ ಮೊಸರು ಕಡಿಯುವಂತೆ ಮಂದರ ಪರ್ವತ ಕಡಿದಾಗ ಮಹಾಲಕ್ಷ್ಮೀದೇವಿ ಎದ್ದು ಬಂದ್ಲು. ಆದ್ದರಿಂದ ವರುಣನ ಮಗಳು ಈ ಮಹಾಲಕ್ಷ್ಮೀ ದೇವಿ, ಅವಳ ಒಡೆಯನ ಪತಿಯಾದ ಪರಮಾತ್ಮನ ಅಂಗೋಪಾಂಗಗಳಲ್ಲಿ ಅಂದರೆ ಉಗುರು ಮುಂತಾದವುಗಳಲ್ಲಿ ಇಪ್ಪ ಇರುವ ಅಮಲ ಶುದ್ಧನಾದ ಅನಂತ ದೇಶಕಾಲದ ಗುಣಗಳ ಕೊನೆ ಇಲ್ಲದ ಪರಮಾತ್ಮನ ಸುಮಂಗಳಪ್ರದ ನಾಮ, ಅವನ ಮಂಗಳ ಕೊಡುವಂತಹ ನಾಮ, ಅವನ ನಾಮಸ್ಮರಣೆ ಏನಿದೆ ಅದು ಪಾವನ ಮಾಡುವುದು, ನಮ್ಮನ್ನು ಪವಿತ್ರ ಮಾಡುವುದು. ಏನರಿದು, ಇದೇನು ಆಶ್ಚರ್ಯ ಅಂತ. ಇದರ ಅಭಿಪ್ರಾಯ ಏನು ಅಂತಂದರೆ, ಇಲ್ಲಿ ಗಂಗೆಗಿಂತ ಪರಮಾತ್ಮನ ನಾಮ ಶ್ರೇಷ್ಠ ಅಂತಾರೆ. ಗಂಗೆ ಹೇಗೆ ಹುಟ್ಟಿದ್ದು ಅಂದರೆ ತ್ರಿವಿಕ್ರಮನ ಬೆರಳ ತುದಿಯಿಂದಾಗಿ ಹುಟ್ಟಿದ್ದು ಗಂಗೆ. ಮೂರು ಲೋಕವನ್ನು ಕೂಡ ಅದು ಪವಿತ್ರಗೊಳಿಸುತ್ತೆ. ಇಷ್ಟು ನಮಗೆ ಗೊತ್ತಿದೆ, ಎಲ್ಲ ಪಾಪ ಶುದ್ಧ ಮಾಡುತ್ತೆ. ಪರಮಾತ್ಮ ಎಂಥವ? ಅವ್ಯಾಕೃತ ಆಕಾಶ ಅಂತ ವ್ಯಾಪಿಸಿದ. ನಾವು ಸ್ಪೇಸನ್ನು ನೋಡ್ತೇವೆ, ಅದನ್ನು ಆಕಾಶ ಅಂತ ಕರಿತೀವಿ. ಬ್ರಹ್ಮಾಂಡ ಅಂತ ಒಂದು ಬಾಲಿದ್ದ ಹಾಗೆ, ಬಾಲಿನ ಒಳಗಿರೋ ಜಾಗನೇ ಈ ನಮ್ಮ ಜಗತ್ತು. ಬ್ರಹ್ಮಾಂಡ ಒಂದು ಬಾಲಿನ ಆಕಾರದಲ್ಲಿ ಅಂತ ಕಲ್ಪನೆ ಮಾಡಿಕೊಂಡ್ರೆ ಅದರ ಒಳಗೂ ಒಂದು ಸ್ಪೇಸ್ ಇದೆಯಲ್ವ, ಅದನ್ನು ಭೂತಾಕಾಶ ಅಂತ ಕರೀತಾರೆ. ಬ್ರಹ್ಮಾಂಡದ ಆಚೆ ಹೊರಗೇನು ಸ್ಪೇಸ್ ಇದೆ ಅದನ್ನು ಅವ್ಯಾಕೃತ ಆಕಾಶ ಅಂತ ಕರೀತಾರೆ. ಪರಮಾತ್ಮ ನಾವು ನಾವೆಲ್ಲ ಇರೋದು ಬ್ರಹ್ಮಾಂಡದ ಒಳಗೆ, ಅಲ್ಲೂ ಇದ್ದಾನೆ. ಬ್ರಹ್ಮಾಂಡದ ಹೊರಗೇನು ಅವ್ಯಾಕೃತ ಆಕಾಶ ಇದೆ ಅದು ಅಲ್ಲೂ ಪರಮಾತ್ಮ ಇದ್ದಾನೆ. ಅವನೆಂಥವ? ಲಕ್ಷ್ಮಿಯ ಗಂಡ. ಲಕ್ಷ್ಮಿ ಎಂಥವಳು? ಸಮುದ್ರರಾಜನ ಮಗಳು. ಅಂತಹ ಪರಮಾತ್ಮನ ನಾಮ ಅವನ ದೇಹ ಹಾಗೂ ಅವನ ಅಂಗೋಪಾಂಗಗಳು ಅಂದರೆ ಉಗುರು ಮುಂತಾದವುಗಳಲ್ಲಿ ಇದೆ ಅವನ ನಾಮ. ಅಂದರೆ ಆ ಪರಮಾತ್ಮನ ನಾಮಕ್ಕೆ ಪರಮಾತ್ಮನ ಇಡೀ ದೇಹದ ಸಂಪರ್ಕ ಇದೆ ಅಂತ ಹೇಳೋ ಉದ್ದೇಶ. ಅದು ನಮ್ಮನ್ನು ಪವಿತ್ರ ಮಾಡುತ್ತೆ ಅಂತ ಪ್ರತ್ಯೇಕ ಹೇಳಬೇಕಾ? ಇದರ ಅಭಿಪ್ರಾಯ ಏನು ಅಂದರೆ, ದೇವರ ಪಾದದ ಬೆರಳಿನ ಉಗುರಿನ ತುದಿ ಸ್ಪರ್ಶ ಆಗಿದ್ದು ಗಂಗೆಗೆ. ಆ ಗಂಗೆಗೆ ಎಲ್ಲ ಪಾಪಿಷ್ಠರು ಮಾಡುವಂತಹ ಪಾಪವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಇದ್ದಾಗ ಪರಮಾತ್ಮನ ಇಡೀ ದೇಹದ ಸಂಪರ್ಕ ಅವನ ನಾಮಕ್ಕಿದೆ ಅಂದಮೇಲೆ ನಾವು ಹರಿ ನಾರಾಯಣ ಅಂತ ಭಕ್ತಿಯಿಂದ ಪರಮಾತ್ಮನ ನಾಮದ ಸ್ಮರಣೆ ಮಾಡಿದರೆ ಎಂತಹ ಪಾಪ ನಮ್ಮೊಳಗಿದ್ರೂ ಅದು ಪರಿಹಾರ ಆಗುತ್ತೆ ಅನ್ನುವ ಅದ್ಭುತ ಸಂದೇಶ ನಾವು ಇಲ್ಲಿ ಗಮನಿಸಬಹುದು. ಸರಿ, ಲಕ್ಷ್ಮಿ ತಂದೆ ಯಾಕೆ ಅಂದರೆ ಸಮುದ್ರ ಮಥನ ಆಗುವಾಗ ಲಕ್ಷ್ಮಿ ಹೊರಗೆ ಬಂದಲಾದ್ರಿಂದ ಸಮುದ್ರ ನನ್ನ ತಂದೆ ಅಂತ ಹೇಳಿದ್ದು ಅಂತ. ಇಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಷಯ. ಇಲ್ಲಿ ಪ್ರಶ್ನೋತ್ತರವನ್ನು ಗಮನಿಸುವುದು ಅಂದರೆ, ಗಂಗೆ ಎಲ್ಲಿಂದ ಬಂದದ್ದು ಅಂದರೆ ತ್ರಿವಿಕ್ರಮನ ಎಡಗಾಲಿನ ಅಂಗುಷ್ಠ, ಮೊದಲ ಬೆರಳಿನ ಉಗುರಿನ ಒಂದು ಸಂಪರ್ಕದಿಂದ ಗಂಗೆ ಬಂದದ್ದು. ಸರಿ, ಗಂಗೆ ಎಷ್ಟು ಪಾಪವನ್ನು ಪರಿಹಾರ ಮಾಡ್ತಾಳೆ ಅಂದರೆ ಪರಮಾತ್ಮ ಎಲ್ಲಿಯವರೆಗೆ ಮೂರು ಲೋಕಗಳ ಪಾಪವನ್ನು ಪರಿಹಾರ ಮಾಡ್ತಾಳೆ. ಪರಮಾತ್ಮ ಎಲ್ಲಿ ತನಕ ವ್ಯಾಪಿಸಿದ್ದಾನೆ? ಬ್ರಹ್ಮಾಂಡದ ಒಳಗೂ ಇದ್ದಾನೆ, ಹೊರಗೇನು ಅವ್ಯಾಕೃತ ಆಕಾಶ ಅಂತಿದೆ ಅಲ್ಲೂ ಪರಮಾತ್ಮ ಇದ್ದಾನೆ. ಅಷ್ಟರ ತನಕ ಪರಮಾತ್ಮ ವ್ಯಾಪಿಸಿದ್ದಾನೆ. ಲಕ್ಷ್ಮಿಯು ಯಾರ ಮಗಳು ಅಂದರೆ ಸಮುದ್ರರಾಜನ ಮಗಳು. ಪರಮಾತ್ಮ ದೇಹದಲ್ಲಿ ಎಲ್ಲಿದ್ದಾನೆ? ಅಂಗೋಪಾಂಗಗಳಲ್ಲಿ. ಅಂಗ ಉಪಾಂಗ ಅಂತಂದರೆ, ಅಂಗ ಅಂದರೆ ನಮ್ಮ ದೇಹ, ಉಪಾ ಉಪಾಂಗ ಅಂದರೆ ಉಗುರು ಮುಂತಾದವುಗಳು. ಸರಿ, ಅಂಗೋಪಾಂಗ ಅಂದರೆ ಏನು? ಅಂಗ ಅಂದರೆ ದೇಹ ಇಟ್ಟುಕೊಳ್ಬೇಕು, ಉಪಾಂಗ ಅಂದರೆ ದೇಹಕ್ಕೆ ಸಂಬಂಧಪಟ್ಟ ಬೆರಳಿಗೆ ಸಂಬಂಧಪಟ್ಟ ಉಗುರು ಮುಂತಾದವುಗಳನ್ನು ಇಟ್ಟುಕೊಳ್ಬೇಕು.
ಅಂಗುಟಾಗ್ರದಿ ಅನ್ನೋ ಇಡೀ ಪದ್ಯದ ಒಟ್ಟಾರೆ ಅಭಿಪ್ರಾಯ ಏನು ಅಂದರೆ, ಪರಮಾತ್ಮನ ಪಾದದ ತುದಿಯಿಂದ ಹುಟ್ಟಿದ ಗಂಗೆ ಮೂರು ಲೋಕಗಳ ಪಾಪನಾಶ ಮಾಡ್ತಾಳೆ ಅಂದಮೇಲೆ ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನ ನಾಮ ಎಲ್ಲರನ್ನೂ, ಅವನ ಸ್ಮರಣೆ ಮಾಡುವವರನ್ನೆಲ್ಲರನ್ನೂ ಆ ಪಾಪ ಪರಿಹಾರ ಮಾಡುತ್ತೆ ಅವನ ನಾಮ. ಅದರಿಂದ ದೇವರು ತನ್ನ ಹೆಸರನ್ನು ಹೇಳಿದ್ರೂ ಕೂಡ ಪಾಪ ಪರಿಹಾರ ಮಾಡುತ್ತಾನೆ. ಇದು ಅಂತಹ ಕರುಣಾಶಾಲಿ ಪರಮಾತ್ಮ ಅಂತ ಹೇಳಿ. ಇನ್ನು ಇದು ಈ ಇಪ್ಪತ್ತನೇ ಪದ್ಯಕ್ಕೆ ಸಂಬಂಧಪಟ್ಟ ವಿವರ. ಈಗ ಮುಂದಿನ ಪದ್ಯದಲ್ಲಿ ಏನು ಮಾಡ್ತಾರೆ, ಕೆಲವು ಕಾಮಧೇನು ಕಲ್ಪವೃಕ್ಷ ಅಂತೆಲ್ಲ ಇದೆ, ಅದಕ್ಕಿಂತಲೂ ಪರಮಾತ್ಮ ಶ್ರೇಷ್ಠ ಅನ್ನುವ ಸಂಗತಿಯನ್ನು ಹೇಳ್ತಾರೆ. ಇಪ್ಪತ್ತೊಂದನೇ ಪದ್ಯ ಹೀಗಿದೆ. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳ ಮರೇಂದ್ರ ಲೋಕದಿ ಕಾಮಿತಾರ್ಥಗಳೀವವಲ್ಲದೆ ಸೇವೆ ಮಾಳ್ಪರಿಗೆ ಶ್ರೀ ಮುಕುಂದನ ಪರಮ ಮಂಗಳ ನಾಮ ನರಕಸ್ಥರನು ಸಲಹಿತು ಪಾಮರರು ಪಂಡಿತರೆನೆಸಿ ಪುರುಷಾರ್ಥ ಕೊಡುತಿಹದು ಕೊಡುತಿಹದು. ಇದರ ಶಬ್ದದ ಅರ್ಥವನ್ನು ಗಮನಿಸುವುದು ಅಂದರೆ, ಕಾಮಧೇನು ಅಪೇಕ್ಷಿಸದ್ದನ್ನು ಕೊಡುವ ಹಸು, ಕಲ್ಪತರು ಬೇಡದ್ದನ್ನು ಕೊಡುವ ವೃಕ್ಷ ಕಲ್ಪವೃಕ್ಷ, ಚಿಂತಾಮಣಿ ನಾವೇನೇನು ಬಯಸ್ತೀವೋ ಅದನ್ನು ಕೊಡುವ ಮಣಿ, ಇದು ಅಮರೇಂದ್ರ ಲೋಕದಿ ಸ್ವರ್ಗಲೋಕದಲ್ಲಿ ಸೇವೆ ಮಾಡುವರಿಗೆ ಹೋಗಿ ಸೇವೆ ಮಾಡುವವರಿಗೆ ಕಾಮಿತಾರ್ಥಗಳ ಅವರು ಬಯಸಿದಂತಹ ಫಲಗಳನ್ನು ಈವವಲ್ಲವೇ ಕೊಡುತ್ತವಲ್ಲವೇ. ಅದೇ ಶ್ರೀ ಸಂಪನ್ನನಾದ, ಶ್ರೀ ಅಂದರೆ ಕಾಂತಿಯಿಂದ ಕೂಡಿದ, ಮುಕುಂದ ಮುಕ್ತಿಯನ್ನು ಕೊಡುವ ಪರಮಾತ್ಮನ ಪರಮ ಮಂಗಳ ನಾಮವು, ಪರಮ ಅಂದರೆ ಶ್ರೇಷ್ಠವಾದ, ಮಂಗಳನಾಮವು ಮಂಗಳವನ್ನುಂಟು ಮಾಡುವ ಅವನ ನಾಮೋಚ್ಚಾರಣೆ, ನರಕಸ್ಥರನ್ನು ನರಕದಲ್ಲಿರುವ ಪಾಪಿಗಳನ್ನು ಸಲಹಿತು ರಕ್ಷಿಸಿತು. ಅಷ್ಟೇ ಅಲ್ಲ, ಪಾಮರರ ಅಜ್ಞಾನಿಗಳನ್ನು ಪಂಡಿತರೆ ಪಂಡಿತರೆನಿಸಿ ಜ್ಞಾನಿಗಳನ್ನಾಗಿ ಮಾಡಿ ಪುರುಷಾರ್ಥ ಮೋಕ್ಷಾದಿ ಪುರುಷಾರ್ಥ ಮೋಕ್ಷಾದಿ ಮನುಷ್ಯರು ಬಯಸುವುದನ್ನು, ಪುರುಷಾರ್ಥ ಅಂದರೆ ಅರ್ಥ ಅಂದರೆ ಸಂಪತ್ತು, ಪುರುಷನ ಮನುಷ್ಯರು ಬಯಸುವುದನ್ನು ಕೊಡುತ್ತಿಹುದು ಕೊಡುತ್ತಲಿದೆ ಅಂತ. ಇದರ ಅಭಿಪ್ರಾಯ ಏನು ಅಂತಂದರೆ, ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಅಂತ ಮೂರು ಸ್ವರ್ಗಲೋಕದಲ್ಲಿದೆ. ಸ್ವರ್ಗಕ್ಕೆ ಹೋಗಿ ಅದರ ಸೇವೆ ಮಾಡಿದರೆ ನಾವೇನೇನು ಕೇಳ್ತೀವೋ ಅವೆಲ್ಲ ಕೊಡುತ್ತೆ. ಆದರೆ ಪರಮಾತ್ಮನ ನಾಮ ಹಾಗಲ್ಲ. ನಾವು ಸ್ವರ್ಗಕ್ಕೂ ಹೋಗಬೇಕಾಗಿಲ್ಲ, ಮೋಕ್ಷಕ್ಕೂ ಹೋಗಬೇಕಾಗಿಲ್ಲ. ಹೋದಾಗ ಮಾತ್ರ ಅವನ ನಾಮಸ್ಮರಣೆ ಮಾಡಿದರೆ ಅನುಗ್ರಹ ಅಂತಲ್ಲ, ಹೋಗದೇನೆ ಇದ್ರೂ ಕೂಡ ಅವನ ಹೆಸರು ಹೇಳಿದ್ರೆ ಒಳ್ಳೆ ಅನುಗ್ರಹ ಮಾಡ್ತಾನೆ. ಎಲ್ಲಿ ಹೇಗೆ ನರಕಸ್ಥರನ್ನು ಸಲಹಿತು ಅಂತ, ಪಾಪಿಗಳು ತುಂಬುವ ನರಕದಲ್ಲಿದ್ದವರನ್ನು ಕೂಡ ಪರಮಾತ್ಮನ ನಾಮ ಅನ್ನೋದು ನರಕದಿಂದ ಪಾರು ಮಾಡ್ತು. ಅದೇನು ಮಾಡುತ್ತೆ? ಜ್ಞಾನವೇ ಇಲ್ಲದವರಿಗೆ ಒಳ್ಳೆಯ ಜ್ಞಾನವನ್ನು ಕೊಟ್ಟು ಒಳ್ಳೆಯ ಮೋಕ್ಷವನ್ನು ಕೊಡುತ್ತೆ ಅಂತ. ಇಲ್ಲಿ ಏನಿದೆ ಅಭಿಪ್ರಾಯ ಅಂತಂದರೆ, ಐ ಮೂರು ವೃಕ್ಷಗಳು, ಮೂರು ಪದಾರ್ಥ ಸ್ವರ್ಗದ ಲೋಕದಲ್ಲಿರೋದ್ರಿಂದ ಸ್ವರ್ಗಕ್ಕೆ ಬಹಳ ಮಹತ್ವ ಇದೆ. ಮೂರು ಪದಾರ್ಥಗಳು ಯಾವುದು ಅಂತ ಪ್ರಶ್ನೆ. ಅದಕ್ಕೆ ಹೀಗೆ ಹೇಳ್ತಾರೆ, ಒಂದು ಕಾಮಧೇನು ಅಂತ. ಸಮುದ್ರ ಮಥನ ಆದಾಗ ಒಂದು ಮೂರು ಹುಡುತಂತೆ, ಸುರಭಿ, ನಂದಿನಿ, ಹೀಗೆ. ಸುರಭಿ ಅನ್ನೋ ಹಸು ಅದು ದೇವಲೋಕದಲ್ಲಿದೆ, ಏನು ಬೇಕೋ ಅದು ಕೊಡುತ್ತೆ. ನಂದಿನಿ ಅನ್ನೋದು ವಸಿಷ್ಠರ ಹತ್ತಿರ ಇದೆ ಅಂತ ಹೀಗೆ. ಇದು ಕಾಮಧೇನು ಒಂದು ಆಕಳು, ಬೇಡಿದ್ದನ್ನೆಲ್ಲ ಕೊಡುವ ಒಂದು ಆಕಳು. ಕಲ್ಪವೃಕ್ಷಗಳು ಐದು ತರಹ ಇದೆಯಂತೆ, ಪಾರಿಜಾತ, ಮಂದಾರ, ಸಂತಾನ, ಕಲ್ಪವೃಕ್ಷ, ಹರಿಚಂದನ ಅಂತ. ಇದು ವೃಕ್ಷಗಳಂದ್ರೆ ದೇವತೆಗಳೇ ಈ ವೃಕ್ಷಗಳ ರೂಪದಿಂದ ಇರ್ತಾರಂತೆ. ಏನು ಬೇಕೋ ಅದು ಸಿಗುತ್ತೆ. ಸಂಗೀತ ಬೇಕಾ ಸಂಗೀತ ಕೇಳಿಸುತ್ತೆ, ಒಳ್ಳೆಯ ಪರಿಮಳ ಬರಬೇಕಾ ಪರಿಮಳ ಬರುತ್ತೆ. ಇದಕ್ಕೂ ಸುಖ ದುಃಖ, ಇದು ಎತ್ತರ ಆಗೋದು ಗಿಡ್ಡಕ್ಕಾಗೋದು ಎಲ್ಲ ಇದೆ. ಇದು ದೇವತೆಗಳೇ ಈ ವೃಕ್ಷದ ರೂಪದಿಂದ ಇರ್ತಾರೆ. ಚಿಂತಾಮಣಿ ಬೇಡದ್ದನ್ನೆಲ್ಲ ಕೊಡೋ ಒಂದು ಮಣಿ, ನಾವು ಕೇಳದ್ದನ್ನೆಲ್ಲ ಕೊಡುತ್ತೆ ಅಂತಿದು ಅದಕ್ಕೆ ಸಂಬಂಧಪಟ್ಟ ವಿಷಯ. ಇನ್ನೊಂದು ವಿಷಯ ಬಂತು, ಏನಿದು ನಾಮಸ್ಮರಣೆ ಮಾಡಿದರೆ ನರಕದಲ್ಲಿರುವ ಪಾಪಿಷ್ಠರು ಉದ್ಧಾರ ಆಗ್ತಾರೆ ಅಂದರೆ, ಇದೊಂದು ಬ್ರಹ್ಮಾಂಡ ಪುರಾಣದಲ್ಲಿ ಬರುವ ಒಂದು ಕಥೆಯನ್ನು ಇಲ್ಲಿ ಸಂಗ್ರಹ ಮಾಡಿದ್ದಾರೆ ದಾಸರು. ಬ್ರಹ್ಮಾಂಡ ಪುರಾಣದಲ್ಲಿ ಏನು ಕಥೆ ಬರುತ್ತೆ ಅಂದರೆ, ಅದು ಹೀಗೊಂದು ಕಥೆ ಹೇಳ್ತಾರೆ. ಒಮ್ಮೆ ನಾರದರು ದೇವರ ಹತ್ರ ಕೇಳಿದ್ರಂತೆ, ಸ್ವಾಮಿ ನನಗೆ ನರಕ ನೋಡಬೇಕು ಅಂತ ಅಪೇಕ್ಷೆ ಇತ್ತು. ಯಾಕೆಂದರೆ ದೇವಾನ ನಿರಯೋ ನಾಸ್ತಿ ಅಂತ ಒಂದು ನಿಯಮ, ದೇವತೆಗಳಿಗೆ ನರಕ ಇಲ್ಲ. ನಾರದರಿಗೆ ಆಶ್ಚರ್ಯ ಆಯಿತು, ಹೋದರು ನರಕಕ್ಕೆ. ಅನೇಕ ಜನ ಸಜ್ಜನರೇ ಎಷ್ಟೆಷ್ಟೋ ಪಾಪವನ್ನು ಮಾಡಿ, ತುಂಬ ಪಾಪ ಎಲ್ಲ ಪಾಪಕ್ಕೆ ತಕ್ಕ ಶಿಕ್ಷೆ ಆಗಿತ್ತು, ಸ್ವಲ್ಪ ಶಿಕ್ಷೆ ಮಾತ್ರ ಬಾಕಿ ಇತ್ತು. ಅವರು ನೋಡಿ ದುಃಖ ಆಗಿ ಹರೇ ಗೋವಿಂದ ಅಂತ ಹೇಳಿ ನಮಸ್ಮರಣೆ ಮಾಡಿದ್ರಂತೆ. ಕೂಡಲೇ ಆ ಎಲ್ಲ ಸಜ್ಜನರು ಯಾರಿದ್ರೋ ನಾರದರನ್ನು ಹಿಂಬಾಲಿಸಿಕೊಂಡು ಅವರು ಸ್ವರ್ಗಕ್ಕೆ ಬಂದರು ಅಂತಿದೆ. ಆದ್ದರಿಂದ ನರಕದಲ್ಲಿದ್ದವರನ್ನು ಕೂಡ ಈ ಪರಮಾತ್ಮನ ನಾಮಸ್ಮರಣೆ ಕಾಪಾಡಿತು. ಅಷ್ಟೇ ಅಲ್ಲ, ಯಾರಿಗೆ ಜ್ಞಾನವೇ ಇಲ್ವೋ ಅವರಿಗೆ ಜ್ಞಾನ ಬರುವಂತೆ ಮಾಡುತ್ತೆ. ಯಾಕೆಂದರೆ ಜ್ಞಾನ ಪಡೆಯದೇನೆ ನಾವೇನು ಪಡೆದ್ರು ಅದನ್ನು ಸುಖ ಅಂತ ಯಾರೂ ಹೇಳೋದಿಲ್ಲ. ಈಗ ಮಾವಿನ ಹಣ್ಣು ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಮಾವಿನ ಹಣ್ಣಿನ ಮಹತ್ವ ಗೊತ್ತಿಲ್ಲ, ಸುಮ್ಮನೆ ಮಾವಿನ ಹಣ್ಣು ಹಾಕಿದ್ರು ತಿಂತಾ ಇದ್ದ. ಅವನಿಗಾಗೋ ಆನಂದಕ್ಕೂ ಮಾವಿನ ಹಣ್ಣು ಇದು ಮಾವಿನ ಹಣ್ಣು ಅಂತ ತಿಳಿದು ಅದರ ಮಹತ್ವ ಅರ್ಥ ಮಾಡಿಕೊಂಡು ಅದರ ರುಚಿಯ ಅನುಭವ ಇದ್ದವನಿಗೆ ಆಗೋ ಅನುಭವಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಜ್ವರ ಬಂದಾಗ ಮಾವಿನ ಹಣ್ಣು ತಿಂದರೂ ಏನಾಗಲ್ಲ, ಜ್ವರ ಇಲ್ಲ ಅಂತಾದರೆ ಹೇಗೆ ವ್ಯತ್ಯಾಸ ಆಗುತ್ತಲ್ಲ, ಹಾಗೆ ಜ್ಞಾನವನ್ನು ಪಡೆಯದೆ ಏನೋ ಯಾವ ಸುಖ ಹೊಂದಿದ್ರೂ ಪ್ರಯೋಜನ ಇಲ್ಲ. ಅದಕ್ಕೆ ದಾಸರು ಹೇಳಿದ್ರು, ಪಾಮರನು ಪಂಡಿತರೆನೆಸಿ ಅಂತ. ಪಾಮರರು ಮೊದಲು ಅವ್ರಿಗೆ ಜ್ಞಾನ ಇರಲ್ಲ, ಅವ್ರು ಒಳ್ಳೆಯ ಜ್ಞಾನ ನೀಡ್ತಾನೆ, ನಂತರ ಮೋಕ್ಷ ಕೊಡ್ತಾನೆ. ಹೀಗೆ ಮಾಡಿದಾಗ ಅವರಿಗೆ ಅತ್ಯಂತ ಸುಲಭವಾಗಿ ಅದರ ಒಂದು ಮಹತ್ವ ಅರ್ಥ ಆಗತ್ತೆ ಅಂತಿದು ಈ ಪದ್ಯಕ್ಕೆ ಸಂಬಂಧಪಟ್ಟದ್ದು. ಇಲ್ಲಿ ಪ್ರಶ್ನೋತ್ತರವನ್ನು ಗಮನಿಸುವುದು ಅಂದರೆ ಅಪೇಕ್ಷಿತವಾದ ಫಲವನ್ನು ಕೊಡುವ ಪದಾರ್ಥಗಳು ಯಾವ್ಯಾವುದು ಅಂದರೆ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ. ಕಲ್ಪತರು ಅಂತಿದೆ, ಕಲ್ಪವೃಕ್ಷ ಅಂತ ಅರ್ಥ. ಈ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ ಎಲ್ಲಿದೆಯಪ್ಪ ಅಂದರೆ ದೇವತಾ ಶ್ರೇಷ್ಠರ ಸ್ವರ್ಗದಲ್ಲಿದೆ. ಯಾರಿಗೆ ಫಲ ಕೊಡುತ್ತೆ, ಯಾರು ಅದನ್ನು ಭಕ್ತಿಯಿಂದ ಸೇವೆ ಮಾಡ್ತಾರೋ ಅವರಿಗೆ ಅದು ಫಲ ಕೊಡುತ್ತೆ. ಪ್ರಕೃತದಲ್ಲಿ ಇಲ್ಲೇನಪ್ಪ ಅಂತಂದರೆ, ಹಾಗಾದರೆ ದೇ ಹರಿನಾಮ ಯಾರನ್ನು ರಕ್ಷಣೆ ಮಾಡುತ್ತು ಅಂದರೆ ನರಕದಲ್ಲಿರುವ ಪಾಪಿಗಳನ್ನು ರಕ್ಷಣೆ ಮಾಡ್ತು. ಅಲ್ಲ, ಹರಿನಾಮ ಹೇಳಿಬಿಟ್ರೆ ಅವ್ರಿಗೆ ಪಂಡಿತರು ಅವ್ರು ಅವ್ರು ಅವ್ರಿಗೆ ಪಂಡಿತರು ಹೇಗಾಗ್ತಾರೆ ಅಂತಂದರೆ, ನಾಮಸ್ಮರಣೆ ಮಾಡಿದ್ರೆ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ. ಪಾಪಗಳು ಪರಿಹಾರ ಆದಾಗ ಜ್ಞಾನ ಬರುತ್ತೆ. ಹೀಗೆ ಪಾಪವನ್ನು ಪರಿಹಾರ ಮಾಡೋ ಮೂಲಕ ಜ್ಞಾನವನ್ನು ಕೊಡುತ್ತೆ. ಒಟ್ಟಾರೆ ಈ ಅಭಿಪ್ರಾಯ ಏನು, ಈ ಪದ್ಯದ ಅಭಿಪ್ರಾಯ ಏನು ಅಂದರೆ, ಪರಮಾತ್ಮನಿಗೆ ಬೇಡದ್ದನ್ನೆಲ್ಲ ಕೊಡುವ ಕಲ್ಪತರು, ಕಲ್ಪವೃಕ್ಷ ಮುಂತಾದವುಗಳನ್ನೇ ಸೃಷ್ಟಿ ಮಾಡುವ ಸಾಮರ್ಥ್ಯ ಇದ್ದ ಮೇಲೆ ಮೋಕ್ಷ ಕೊಡುವ ಸಾಮರ್ಥ್ಯ ಇದೆ ಅನ್ನೋದೇನು ಆಶ್ಚರ್ಯ ಅಲ್ಲ ಅಂತ ಈ ಪದ್ಯದ ಅಭಿಪ್ರಾಯ ಅಂತ ಇಲ್ಲಿಗೆ ಇವತ್ತಿನ ಚಿಂತನೆ ಪೂರ್ಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಕೇಳಲಿಕ್ಕೆ ಅವಕಾಶ ಇದೆ.